ನಾನು ನೋಡ್ತಾ ಇದ್ದೀನಿ, ಅವ್ರ ತಾಯಿನೂ ಹಿಂದೆನೆ ಬಂದಿದ್ದಾರೆ.
ತಾಯಿ ಆತ್ಮ ಓಕೆ, ಕಾವಲು ಕಾಯ್ತವ್ರ?
ಅವ್ರ ತಾಯಿ ತೀರೋ ಇದು ಆತ್ಮ ಹಿಂದೆನೆ ಬಂದೈತೆ, ಕಾವಲು ಕಾಯ್ತಾ ಇದ್ದಾಳೆ.
ಹಾಂ.
ನಾನು ಹಿಂಗೆ ಹೇಳ್ದೆ, ನೋಡಿ ನಿಮ್ಮ ತಾಯಿದು ಗುಂಡ್ಮಕ ಐತೆ ತಾನೇ ಅಂದೆ.
ಹ್ಞೂ
ಹೌದು ಸ್ವಾಮಿ ಹೌದು.
ಹ್ಞೂ
ನಿಮ್ಮ ತಾಯಿ ಸತ್ತೋಗಿರೋ ಟೈಮಲ್ಲಿ ನೀವು ಒಂಥರ ನೀವು ಬ್ಲೂ ಕಲರ್ ಬಟ್ಟೆ ಹಾಕಿರ್ತಾನೆ ಅಂದೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸ್ವಾಮಿ ಅಂದೆ. ಈ ವಯಸ್ಸು ಹುಡುಗರು ನಮ್ಮಲ್ಲ, ಆದ್ರೆ ಅವನು ಈ ಮಾತು ಹೇಳ್ತಾ ಇದ್ರೆ ಒಂಥರ ಶಾಕ್ ಆಗಿ ಕೇಳಿಸ್ತಾ ಇದ್ದಾನೆ.
ಹ್ಞೂ ಅಂದರೆ ಅವ್ರ ತಾಯಿದ ಆಕಾರನ ನೀವು ಅಲ್ಲಿ ನೋಡ್ಬಿಟ್ಟು ಇವ್ರಿಗೆ ತಿಳಿಸ್ತಾ ಇದ್ದೀರಾ, ಅದು ಅವ್ರಿಗೆ ಮ್ಯಾಚ್ ಆಗ್ತಾ ಇದೆ.
ಹೇಳ್ತಾ ಇದ್ದೀನಿ, ಅಳ್ತಾ ಇದ್ದಾನೆ ಪಾಪ, ಮ್ಯಾಚ್ ಆಗ್ತಾ ಇದೆ.
ಓಕೆ.
ಅವನೊಂಥರ ಅಳ್ತಾನೆ, ದುಃಖ ಪಟ್ಟು ಅಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ನಾನು ಹೇಳ್ದೆ, ನಿನಗೂ ಮಾಡಿದ್ದಾರೆ, ನೀನು ಉಳಿಯೋ ಡೌಟು, ನೀನು ಹುಷಾರಾಗಿರು.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ಏನು ಮಾಡ್ಬೇಕು ಹೇಳಿ?
ಹ್ಞೂ
ನಾನು ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗಿ ಹುಷಾರಿಲ್ಲ, ನೀನು ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಡು ನೀನು ಯಾವಾಗ ಎಷ್ಟು ಬೇಗ ಬಂದರೆ ಅಷ್ಟು ಬೇಗ ಬಾ, ನಾನು ರೆಡಿ ಮಾಡ್ಕೊಡ್ತೀನಿ ನಿನಗೆ.
ಹ್ಞೂ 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 ಹ್ಞೂ
ಸರ್ ನೀವು ನಮ್ಮಲ್ಲ ಅಂತೀರನೋ, ಬರೀ ಹದಿನೈದು ದಿವಸನೇ ಆಗಿದ್ದು, ಪಾಪ ತೀರೇ ಹೋಗ್ಬಿಟ್ಟು.
ಹ್ಞೂ
ನಿನ್ನೆ ಯಮನ್ ಬಂದು ಫೋಟೋ ತೋರಿಸ್ತಿದ್ದೆ.
ಹದಿನೈದು ದಿವಸಕ್ಕೆ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ಸರ್.
nagaraj, ಈಗ ನಮ್ಮಲ್ಲಿ ಎಲ್ಲ ಗುರುಗಳು ಸಾಕಷ್ಟು ವಿಚಿತ್ರವಾದ ಕೇಸುಗಳನ್ನ ಅಟೆಂಡ್ ಮಾಡ್ತಾವ್ರೆ.
ಹೌದು ಸರ್,
ನಮಗೂ ಅದ್ರ ಬಗ್ಗೆ ಫೀಡ್ಬ್ಯಾಕ್ ಕೊಡ್ತಾರೆ. ಕೆಲವೊಂದನ್ನು ನಮ್ಮ ಜೊತೆ ಮಾತಾಡಿಸ್ತಾರೆ, ಅದನ್ನು ಡೈರೆಕ್ಟ್ ನಾವು ನಮ್ಮ ವೀಕ್ಷಕರ ಮುಂದೆನೂ ಮಾತಾಡ್ಸಿದ್ದೀವಿ.
ಹೌದು ಹೌದು ಸರ್,
ನೀವು ಕೆಲವೊಂದಷ್ಟು ಕೇಸ್ಗಳನ್ನ ಮಾತಾಡ್ಸಿದ್ದೀರ, ಡೈರೆಕ್ಟ್ ಅದ್ರ ಬಗ್ಗೆ ಗೊತ್ತಿದೆ.
ಹೌದು
ಸೊ ಇದರಲ್ಲಿ ಇನ್ನೊಂದಷ್ಟು ಮೇಜರ್ ಪ್ರಶ್ನೆಗಳು ನನಗೆ, ಏಕೆಂದರೆ ಈಗ ಹಂಡ್ರೆಡ್ ಕೇಸ್ ಬಂತಂದಾಗ ಒಂದು ಸೆವೆಂಟಿ ಪರ್ಸೆಂಟು ನೀವು ರಿಸಲ್ಟ್ಗಳು ಕೊಟ್ಟಿದ್ದೀರ, ಇನ್ನು ತರ್ಟಿ ಪರ್ಸೆಂಟು ಸ್ವಲ್ಪ ಹಂಗೆ ಹಿಂಗೆ ಆಗಿದೆ.
ಹೌದು ಸರ್, ಹಂಗೆ ಹಿಂಗೆ ಹಾಗೆ ಆಗ್ತದೆ. ಹೌದು
ಕೆಲವೊಂದು ಸರಿ ಇನ್ನೂ ಕೆಲವೊಂದಷ್ಟು ಆಗಬೇಕಿತ್ತು, ಆಗಿಲ್ಲ.
ಹೌದು.
ಅದರಲ್ಲಿ ಒಂದಷ್ಟು ಫೇಲ್ಯೂರ್ಗಳು ಆಗಿದ್ದಾವೆ.
failure ಯಾಕಾಗುತ್ತೆ ಅಂದರೆ ಕೆಲವು ಜಾಗದಲ್ಲಿ ತಪ್ಸ್ಕೊಂಡ್ಬಿಡ್ತಾವೆ ಅವು.
ಹ್ಞೂ
ಇವಾಗ ನಾವು ಮಾಡ್ತಾ ಇರ್ತೀರಿ, ಕೆಲವರು ದೇವ್ರ ಶಕ್ತಿ ಪಡ್ಕೊಂಡಿರೋ ಇರ್ತವೆ ಆತ್ಮಗಳು, ಕೆಲವರು ಪ್ರಯೋಗ ಮಾಡಿರ್ತಾರೆ, ಈ ಚೌಡಿ ಆಗಲಿ, ಈ ಬ್ರಹ್ಮರಾಕ್ಷಸಿ ಆಗಲಿ, ಇನ್ನು ನಾನಾ ರೀತಿಗಳಿರ್ತಾವೆ ಅವೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವು ನಾವು ಮಾಡೋ ಟೈಮಲ್ಲಿ ನಮಗೆ ತೊಂದರೆ ಕೊಟ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ತವೆ.
ಹ್ಞೂ
ಅದಕ್ಕೆ ಅದು failure ಆಗುತ್ತೆ. ಅದು
ಯಾವ ಥರ ನಿಮ್ಗೆ ತೊಂದರೆ ಆಗುತ್ತೆ ಅವುಗಳಿಂದ?
ತೊಂದರೆ ಅಂದರೆ ಇವಾಗ ನಾವು pooje ಮಾಡ್ತಾ ಇರ್ತೀವಿ, ಕುತ್ಕೊಂಡಿರ್ತೀರಿ, ಇವಾಗ ನಮಗೆ ಇಲ್ಲೇನೋ ತೊಂದರೆ ಆಗಬೇಕು, ಅವ್ರು ಆ ಥರ ಒಂದು ವಿದ್ಯೆ ಕಲ್ತಿರೋರು ಅದನ್ನು ಪ್ರಯೋಗ ಮಾಡಿ ಕಳ್ಸಿರ್ತಾರೆ.
ಹ್ಞೂ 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 ಹ್ಞೂ
ಒಂದು ಮಶಾಣದಲ್ಲಿ ಒಂದು ಕುತ್ಕೊಂಡವರು ನಾನಾ ರೀತಿ ಬಲಿ ಕೊಟ್ಟು ನಾನಾ ರೀತಿ ಅವ್ರನ್ನ ಪ್ರಯೋಗ ಮಾಡಿ ಇವ್ರ ಮೇಲೆ ಕಳ್ಸಿರ್ತಾರೆ.
ಹ್ಞೂ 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 ಹ್ಞೂ
ಇವಾಗ ನಾವು ನೋಡ್ತಾ ಇರ್ತೀರಂದ್ರೆ ಅವ್ರನ್ನ ನಮ್ಮ ಜಾಗದಲ್ಲಿ ಕುತ್ಕೊಳಕ್ ಬಿಡಲ್ಲ. ಅವರು ಬಂದು ಬಂದು ಇಲ್ಲಿ ಏನೇನು ಆಗ್ತಾ ಇರ್ತೈತೆ ಅವ್ರಿಗೋಗಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತಾರೆ.
ಹ್ಞೂ ಓ, ಈ ಥರ ನಡೀತಾ ಇದೆ, ಈ ಥರದ್ದೊಂದು pooje ಮಾಡ್ತಾವ್ರೆ.
ಇಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು ಅವ್ರಿಗೋಗಿ ಅವರು ಇನ್ಫಾರ್ಮೇಷನ್ ಕೊಡ್ತಾರೆ.
ಸೊ ಮಾಂತ್ರಿಕ ಯಾರು ಕಳಿಸಿರ್ತಾನೆ? ಹಾಂ ಹಾಂ
ಅವ್ರೇನು ಮಾಡ್ತಾರೆ, ಇಲ್ಲಿ ಕಳ್ಸಲ್ಲ, ಇಲ್ಲಿ ಫುಲ್ಲು ಇವರು ತಾಕತ್ತಿದ್ದು ಒಂದು ಒಂದು ಪವರ್ ಇರೋರು ಏನು ಮಾಡ್ತಾರೆ, ಈ ಜಾಗದಲ್ಲಿ ಅವ್ರು ಕಳ್ಸಲ್ಲ.
ಹ್ಞೂ ಹ್ಞೂ
ಅವಾಗ ಅವನು ಲಾಕ್ ಮಾಡಿ ಇಕ್ಕೊಂತಾನೆ, ಅಲ್ಲಿ ಕಳ್ಸಲ್ಲ.
ಹ್ಞೂ ಹ್ಞೂ ಕಳಿಸಲ್ಲ, ಹ್ಞೂ ಹ್ಞೂ ಹ್ಞೂ
ಇನ್ನು ಹಂಗೆ ಹಿಂಗೇನೋ ಇದಾದರೆ ಇವ್ರಿಗೆ ತೊಂದರೆ ಕೊಟ್ಬಿಡ್ತಾರೆ, ಇವ್ರಿಗೆ ಏನೋ ತೊಂದರೆ ಆಗಬೇಕು.
ಓ, ಇಲ್ಲಿ ಇಲ್ಲಿ ಮಾಂತ್ರಿಕ ಡಲ್ ಇದ್ದರೆ, ಶಕ್ತಿ ಶಕ್ತಿ ಕಮ್ಮಿ ಇದ್ದಾಗ.
ಇವ ಇವಾಗ ನಾನೇ ನನ್ನೇ ತಿಳ್ಕೊಳ್ಳಿ, ಬೇರೆಯವ್ರ ಬಗ್ಗೆ ಬಿಡಿ, ನನ್ನಲ್ಲಿ ಶಕ್ತಿ ಇಲ್ಲ ಅಂದರೆ ನನಗೆ ಇಲ್ಲಿ ಏನನ್ನ ಆಗಬೇಕು,
ಹಾಂ ಹಾಂ ಹಾಂ
ನನಗೆ ಒಂದು ತಲೆನೋವು ಬರೋದಾಗಲಿ, ಇಲ್ಲ ಬೇರೆ ಏನನ್ನ ಆಗೋದಾಗಲಿ, ಕಣ್ಣು ಮಂಜಾಗೋದಾಗಲಿ, ಇನ್ನೊಂದು ಏನನ್ನ ಆಗೋದಾಗಲಿ, ಒಂದು ಸುಸ್ತು ಹೊಡೆಯೋದಾಗಲಿ, ಇನ್ನೊಂದಾಗಲಿ, ಇನ್ನೊಂದು ಏನನ್ನ ಆಗ್ಬೋದಲ್ಲಿ.
ಹ್ಞೂ ಸುಸ್ತಾಗೋದು ಈ ಥರ ಎಲ್ಲ. ಹ್ಞೂ ಹ್ಞೂ ಹ್ಞೂ
ಇಲ್ಲ ನನ್ನನ್ನು ಏನನ್ನ ಮಾಡೋಕ್ಕಾಗಿಲ್ಲ ಅಂದ್ರೆ ನನ್ನ ಸುತ್ತು ಯಾರನ್ನ ಇರ್ತಾರೆ, ನನ್ನ ಫ್ಯಾಮ್ಲಿ ಇರ್ತಾರೆ, ಫ್ಯಾಮ್ಲಿ ಇರ್ತಾರೆ, ಅವ್ರಿಗೆ ಹೋಗಿ ತೊಂದರೆ ಕೊಡ್ತಾ ಇರ್ತಾರೆ.
ನಿಮ್ಮ ಅಸಿಸ್ಟೆಂಟ್ಗಳು, ಹಾಂ, ಫ್ಯಾಮಿಲಿ. ಹ್ಞೂ ಹ್ಞೂ ಹಾಂ ಹಾಂ
ಇದೆಲ್ಲ ಬರೋದು ಹೋಗೋದೆಲ್ಲ ಸರ್ಚ್ ಮಾಡಿಬಿಟ್ಟಿರ್ತಾರೆ ಅವ್ರು. ನೋಡಿ ಈ ಥರ ಜಾಗದಲ್ಲಿ ಈ ಫ್ಯಾಮ್ಲಿ ಇದೆ, ಮಕ್ಕಳಾಗಲಿ ಇನ್ನೊಂದಾಗಲಿ.
ಹ್ಞೂ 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 ಹ್ಞೂ
ಇಲ್ಲ ಮನೆಯಲ್ಲಿ ಹೋಗಿದ ತಕ್ಷಣ ಗಲಾಟೆ ಆಗೋದು.
ಓಕೆ.
ಇವಾಗ ನಾವು ಆಫೀಸಿಂದ ಹೋಗಿರ್ತೀವಿ, ಸಡನ್ನಾಗಿ ಹೋಗಿದ ತಕ್ಷಣ ಮನೇಲಿ ಕಿರ್ಚಾಡೋದಾಗೋದು, ಗಲಾಟೆ ಆಗೋದು, ಇನ್ನೊಂದು ಆಗೋದು, ಬೇರೆ ರೀತಿ ಇನ್ನೊಂದು ತೊಂದರೆಗಳಾಗೋದು, ಜ್ವರ ಬರೋದು, ತಲೆನೋವು ಬರೋದು, ಇದ್ದಕ್ಕಿದ್ದಂಗೆ ಈ ಥರ ತೊಂದರೆಗಳಾಗ್ಬಿಡ್ತೈತೆ
ಹ್ಞೂ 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 ಸೊ ಅದು ಗೊತ್ತಿಲ್ಲದ್ರೆ ಇಂಡೈರೆಕ್ಟಾಗಿ ನಿಮ್ಗೆ ನಿಮಗೆ ಇಲ್ಲ ನಿಮ್ಮ ಕುಟುಂಬಕ್ಕೆ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ.
ನಮಗೆ, ಇದಾಗ್ಬಿಡ್ತೈತೆ. ಹ್ಞೂ ಲಾಸ್ಟ್ ಟೈಮ್ ಒಮ್ಮೆ ಹುಡುಗನಿಗೆ ಹೆಂಡತಿ ಸತ್ತೋಗಿದ್ದಾಳೆ.
ಹಾಂ.
ಬಂದು ನೋಡ್ತಾ ಇದ್ದೀನಿ, ಅವನಿಗೆ ನನ್ನ ಇಲ್ಲಿ ಮಂತ್ರಗಳೇ ನಮಗೆ ಅವ್ರು ಹಾಕಿದ ತಕ್ಷಣ ನಂಗೆ ಗೊತ್ತಾಗ್ತಾ ಇದೆ ಮೂಮೆಂಟಲ್ಲಿ ಸ್ಪಾಟಲ್ಲಿ ರಿಸಲ್ಟ್ ಬರೋದು.
ಹ್ಞೂ ಹ್ಞೂ
ಅಂದರೆ ಸಮಯ ನನಗೇನಿಲ್ಲ, ನಂಗೆ ಹಂಗೆ ನೋವೈತೆ, ನೋವು ತಲೆನೋವು ಐತೆ, ಸುಸ್ತಾಗ್ತಾನೆ ಐತೆ, ಎದೆ ಹೊಡ್ಕೊಂತಾನೆ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ, ಅವ್ನ ಹೆಂಡತಿ ಸಿಗ್ತಾನೆ ಇಲ್ಲ, ಸತ್ತೋಗಿದ್ದಾಳೆ ಅವ್ರು.
ಹ್ಞೂ ಅವ್ರ ಮಿಸಸ್. ಹಾಂ.
ತೀರೋಗ್ಬಿಟ್ಟು ಅವನ ಮೇಲೆ ಅಟ್ಯಾಕ್ ಆಗಿ ಮಾಡಿಬಿಟ್ಟಾಳೆ.
ಓಕೆ.
ನನಗೆ ಗೊತ್ತಾಗ್ತಾ ಇದೆ ಅದು.
ಹ್ಞೂ
ಒಂದು ಎರಡು ಮೂರು ದಿವಸ ಆಯಿತು ಇದು ಮಾಡಿ.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಆ ತಾಯ್ತಿ ಹಾಕಿದ್ರೆ ಅವನಿಗೆ ಇನ್ನೂ ಜಾಸ್ತಿ ಮಾಡ್ತೈತೆ, ಆ ನೋವುಗಳೆಲ್ಲ ಇನ್ನೂ ಜಾಸ್ತಿ ಮಾಡ್ತೈತೆ.
ತಾಯಿ ಕಿತ್ತಾಕ್ಬೇಕು ಅವನೇ, ಆ ಥರ ಮಾಡ್ತಾಯಿದೆ. ಹಾಂ.
ಹಾಂ, ನೋವು ಇನ್ನೂ ಜಾಸ್ತಿ ಕೊಡ್ತಾನೆ ಇದು.
ಹ್ಞೂ ಹ್ಞೂ
ನಾನು ಚೆಕ್ ಮಾಡ್ತಾನೆ ಚೆಕ್ ಮಾಡ್ತೀನಿ, ಯಾವುದೋ ಒಂದು ಮೈಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ
ಮಿಸ್ಸಸ್ಸು ಆತ್ಮ.
ಆತ್ಮ.
ಹ್ಞೂ ಹ್ಞೂ
ಸರಿ, ನಾನು ಹೋಗ್ತಾ ಇದ್ದೀನಿ. ನಾನು ಇದು ದೌಲಿಗೆ ಹೇಳ್ತಾ ಇಲ್ಲ, ನಾನು ಎಲ್ಲ ನಮ್ಮ ಏರಿಯಾದಲ್ಲಿ ಓಡಾಡೋ ಟೈಮ್ ಎಲ್ ತಲೆ ಎಲ್ಲಿ ಹೆಲ್ಮೆಟೇ ಹಾಕಲ್ಲ.
ಹ್ಞೂ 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 ಅಂದರೆ ಈ ಕಡೆ ಯಾರು ಇಡೀ ಪೊಲೀಸ್ದು ಅವೆಲ್ಲ.
ಇಲ್ಲ, ಪೊಲೀಸವರು ಇದ್ದಾರೆ, ನಾಲ್ಕು ಸಿಗ್ನಲ್ ಪೊಲೀಸಲ್ಲಿ ಎನಿ ಟೈಮ್ ಇರ್ತಾರೆ.
ಹಾಂ ಹಾಂ. ಓಕೆ. <laughs> ಹಾಂ.
ನನ್ನ ಯಾರು ಕೈ ಹಾಕಲ್ಲ. ಅವನಿಗೆ ಅಲ್ಲೇನ ಇದಾಗಬೇಕು ಅವ್ರ.
ಹ್ಞೂ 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 <laughs> ಹ್ಞೂ
ಇದು ಓಪನ್ ಆಗಿ ಹೇಳ್ತೀನಿ, ಇದುವರೆಗೂ ನನ್ನ ಗಾಡಿ ಯಾರೂ ಹಿಡ್ದಿಲ್ಲ. ಮೊನ್ನೆ pooje ಮುಗಿಸ್ಕೊಂಡು ಬರ್ತಾ ಇದ್ದೀನಿ, ಆ ಕಡೆ ಪೊಲೀಸವನೇನು ಈ ಕಡೆನೇ ಪೊಲೀಸವನೇ, ನಾನು ಎನಿ ಟೈಮ್ ಓಡಾಡ್ತೀನಿ.
ಹ್ಞೂ ಹ್ಞೂ
ಅವ್ರು ನಾನು ನೋಡಿದ್ರೆ ಇಷ್ಟೇ, ನೋಡಿದ್ರೆ ಥರ ಹೋಗ್ತಾ ಇರ್ತಾರೆ. ಒಂದು ಫೋಟೋನು ಕ್ಲಿಕ್ ಮಾಡಲ್ಲ. ಅಡ ಯಪ್ಪ ಶನೇಶ್ವರನ ಇದು ಮಾಡ್ತಾನೆ, ನನ್ನ ಫೋಟೋನು ಹಿಡಿಯಲ್ಲ.
ಹ್ಞೂ ಹಾಂ. ಹ್ಞೂ ಹ್ಞೂ
ನನಗಿದು ದೌಲಿಗೆ ಹೇಳ್ತಾ ಇಲ್ಲ, ನನ್ನಲ್ಲಿರೋ ಶಕ್ತಿ ನಮ್ಮ ಅಪ್ಪನ ಪರಮಾತ್ಮನ ಶನೇಶ್ವರನಾಗಲಿ ನರಸಿಂಹಸ್ವಾಮಿ ಆಗಲಿ ನಮ್ಮಮ್ಮನ ತಾಯಿ ಭದ್ರಕಾಳಿ, ಅವ್ರಿಗೇನಾಗುತ್ತೆ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮೂಮೆಂಟು ಟಕ್ ಅಂತ ಇವನು ಬಂದ, ಈ ಕಡೆ ಇವನು ಬಂದ, ಪೊಲೀಸವರು ಇಬ್ಬರು ಬಂದರು.
ಓಕೆ. ಹ್ಞೂ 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 ಆವತ್ತು ಕೇಳಿದ್ದಾರೆ.
ಎಲ್ಲ ಬಾ ಹೆಲ್ಮೆಟು
ಹ್ಞೂ ಅಂದರೆ ಇಷ್ಟು ದಿವಸ ಇಲ್ದಿದ್ದು ಅವತ್ತು ಬಂದೈತೆ.
ಅವತ್ತು ಅದು ಬಂದು ಆಟ ಆಡ್ಸೈತಿ ಇಲ್ಲಿ. ಆ ಹುಡುಗ ಕ್ಲಿಯರ್ ಮಾಡಿಲ್ಲ, ಅವನು ಕ್ಲಿಯರ್ ಆಗಿಲ್ಲ.
ಹ್ಞೂ ಹ್ಞೂ
ಇನ್ನು ಹುಣ್ಮೆ ದಿವಸ ಪಾಪ ನೋಡೋಣ ಅಂತ ಕಳಿಸ್ದೆ. ತಾಯಿ ತಾಯಿ ಸುಮ್ಮನೆ ಕಳಿಸ್ದೆ, ಅವನ ಕೈಲಿ ಆಗ್ತಾ ಇಲ್ಲ ಪಾಪ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫೋನ್ ಮಾಡ್ದೆ, ನಾನೆಲ್ಲ ಆಚೆ ಇದ್ದೀನಿ, ತಾಯಿ ತಾಯಿ ತೆಗೆದುಬಿಡು ಅಂತ.
ಹ್ಞೂ
ತಾಯಿ ತಾಯಿ ತೆಗೆದು ಹುಷಾರು ಎತ್ಕೊಂಡು ತಿರ್ಗಾ ಬರೋ ಟೈಮಲ್ಲಿ ಎತ್ಕೊಂಬಂದೆ.
ಹ್ಞೂ
ಆಮೇಲೆ ತೆಗೆದು ಆದ್ಮೇಲೆ ಒಂದು ಹತ್ತು ಹತ್ತು ನಿಮಿಷಕ್ಕೆ ಅವ್ನಿಗೆ ಆರಾಮಾಗ್ಬಿಡ್ತು.
ಹಾಂ, ಅಂದರೆ ಈ ತಾಯಿ ತಾಯಿ ಇದ್ದಾಗ ತೊಂದರೆ ಕೊಟ್ಟಿತ್ತು.
ಅದಿದ್ರೆ ಅವ್ನಿಗೆ ಜಾಸ್ತಿ ಆಗ್ತೈತೆ ಅಲ್ಲಿ. ಇವಾಗ ಅಲ್ಲಿ ಜಾಸ್ತಿ ಆದರೆ ಅವ್ನಿಗೆ ಮಾತ್ರ ತೆಗಿಬೇಕು.
ಹ್ಞೂ ಹ್ಞೂ
ಅದು ಆಚೆ ಬರೋಕೆ ಒದ್ಲಾಡ್ತೈತೆ, ಮಿಲ ಮಿಲ ಅಂತ ಒದ್ಲಾಡ್ತೈತೆ ಅದು.
ಓಕೆ, ಒಳಗಿನಿಂದ ಹಿಂಸೆ ಕೊಡ್ತಾ ಇದೆ. ಹಾಂ ಹಾಂ.
ಇವಾಗ ಮೀನು ಎತ್ತಿ ನೀರಿಂದ ಆಚೆ ಹಾಕಿ ಯಾವ ಥರ ಒದ್ಲಾಡ್ತೈತೆ ಆಚೆ, ಆ ಮಟ್ಟಕ್ಕೆ ಅದು ಒದ್ಲಾಡ್ತೈತೆ.
ಹೌದು. ಹ್ಞೂ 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 ಆಚೆ ಬರೋದಕ್ಕೆ.
ಆಮೇಲೆ ಏನಪ್ಪ ಯಾವಾಗ ಹಿಡಿದ್ರ ಟೈಮಲ್ಲಿ ಈ ಥರ ಇಲ್ಲ, ಅವಳು ಬಂದು ಆಟ ಆಡಿಸಿದ್ದಾಳೆ, ಬರ್ತಾಳೆ ಬಿಡು, ಯಾಕೆ ತಲೆ ಕೆಡ್ಸ್ಕೊಂತ ಯಾವಾಗ ಕೊಡೋಣ ಅಂತ.
ಹ್ಞೂ ಹ್ಞೂ
ಈ ಥರ ಮೂಮೆಂಟ್ ಇಲ್ಲ, ಆ ಥರ ನಮಗೆ ಡ್ಯಾಮೇಜ್ ಮಾಡಾಕ್ತವೆ.
ಅಂದರೆ ಇಲ್ಲಿ ಯಾರೋ ಒಬ್ಬ ಮಾಂತ್ರಿಕ ಅವನು ಎಲ್ಲೋ ಕೂತಿರ್ತಾನೆ, ಇಲ್ಲಿ ಯಾರಿಗೋ ಪ್ರಯೋಗ ಆಗಿರುತ್ತೆ, ನೀವು ಇಲ್ಲಿಂದ ಹೋಗಿ
ಹಾಂ, ಮಾಡಿರ್ತಾರೆ ಅವರು. ಅವ್ರ ಲಿಂಕಲ್ಲಿ ಚೈನ್ ಲಿಂಕಲ್ಲಿ ಇಕ್ಕಿರ್ತಾರೆ ಅವರು.
ನೀವು ಇಲ್ಲಿಂದ ಆ ಕೇಸ್ ಅಟೆಂಡ್ ಮಾಡೋಕೆ ಹೋದಾಗ ಇವ್ರಿಗೆ ಯಾರು ಮಾಡಿರ್ತಾನೆ ಅವ್ರಿಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಈ ಥರ ಯಾರೋ ಒಬ್ಬರು ಬಂದವ್ರೆ, ಅವ್ರನ್ನ ಸರಿ ಮಾಡ್ತಾ ಇದ್ದಾರೆ.
ಹೌದು, ಹೋಗುತ್ತೆ ಅದು. ಹೌದು,
ಸೊ ಅವರು ನೆಕ್ಸ್ಟಲ್ಲಿ ಏನು ಮಾಡ್ಬೋದು?
ಅವರು ಇವ್ರೇನನ್ನ ಪವರ್ ಆಗಿ ಇಲ್ಲ ಅಂದ್ರೆ ಅವ್ರಿಗೆ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ನಾರ್ಮಲ್ ಆಗಿ ಏನೋ ಇದ್ರೆ ಇವರೇ ತುಳಿದು ಬಿಡ್ತಾರೆ ಇವ್ರನ್ನ, ಹೋಗಲ್ಲ ಅವರು.
ಅವ್ರ ಗಂಟೆ ಹೋಗೋದೇ ಇಲ್ಲ ಇನ್ಫಾರ್ಮೇಷನ್. ಹಾಂ
ಇವರೇ ಅವ್ರನ್ನ ಏನು ಬೇಕಾದ್ರೆ ಇಲ್ಲಿ ಪ್ರೊಟೆಕ್ಟ್ ಇದು ಮಾಡ್ತಾ ಇರ್ತಾರೆ, ಅವ್ರಿಗೇನೋ ಒಂದು ಇದು ಮಾಡ್ತಾ ಇರ್ತಾರೆ ಅಲ್ಲೇ.
ಹಾಂ ಓಕೆ.
ತುಂಬಾ ಪವರ್ ಆಗಿರೋ ಇದ್ರೆ ಆ ಜಾಗದಲ್ಲಿ ಅವ್ರು ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಆತ್ಮ ಆಗಲಿ ಬೇರೆ ಕೆಟ್ಟ ಪ್ರಯೋಗ ಮಾಡಿದ್ರೆ ಅವರು ಆ ಜಾಗದಲ್ಲಿ ಇರಲ್ಲ, ಸೀದಾ ಅವ್ರ ಹತ್ರ ಹೋಗ್ಬಿಡ್ತಾರೆ, ನನ್ನ ಕೈಯಲ್ಲಿ ಇರೋಕ್ಕಾಗ್ತಾ ಇಲ್ಲ ಅಂತ.
ಹ್ಞೂ ಹ್ಞೂ ಬಂದು ನೀವೇ ನೋಡ್ಕೊಳ್ಳಿ, ಬಟ್ ಇನ್ಫಾರ್ಮ್ ಮಾಡ್ತಾರೆ.
ನೀವೇನು ಮಾಡ್ತೀರಾ, ನೀವು ಇನ್ನೊಂದು ಯಾವ ಶಕ್ತಿನ ಕಳ್ಸ, ನನ್ನ ಕೈಲಿ ಆಗ್ತಾ ಇಲ್ಲ ಇರೋದಕ್ಕೆ ಅಂತ.
ಹಾಂ. ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ಬಂಧನ ಮಾಡ್ಬಿಡ್ತಾನೆ.
ಹ್ಞೂ
ತಿರ್ಗಾ ಈ ಕಡೆ ಜಾಗದಿಂದ ಹೋಗಾದ್ಮೇಲೆ ತಿರ್ಗಾ ಕಳಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಾವಿಲ್ಲಿ ಏನು ಬಂದೋಬಸ್ತ್ ಮಾಡಿ ಅದನ್ನ ಏನು ಮಾಡ್ಬೇಕೋ ಮಾಡಿಬಿಡ್ಬೇಕು.
ಹ್ಞೂ ಹ್ಞೂ
ಅವಾಗ ಈ ಇವ್ರ ಜಾಗಕ್ಕೆ ಬರಲ್ಲ.
ಸೊ ಅವಾಗ ಇಲ್ಲಿ ನೀವು ಹೋಗಿ ಪ್ರೊಟೆಕ್ಷನ್ ಕೊಟ್ಟಾಗಿದ್ದರೆ ಅವರು ಏನೇ ಮಾಡಿದ್ರು ಅದು ವಾಪಸ್ ಇವ್ರಿಗೆ ಟಚ್ ಆಗಲ್ಲ, ಸೇಫ್ಟಿ ಆಗಿಬಿಡುತ್ತೆ.
ಹಾಂ, ಆಗಲ್ಲ, ನಡೆಯಲ್ಲ. ಸೇಫ್ ಫುಲ್ ಸೇಫ್ಟಿ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೊಬ್ರಿಗೆ ಮಾಡಬಾರ್ದು, ಅವ್ರ ಮನೇಲಿ ಯಾರು ಇರ್ತಾರೋ ಅವ್ರಿಗೆಲ್ಲ ಸೇಫ್ಟಿ ಮಾಡಬೇಕು.
ಸೊ ಒಬ್ರಿಗೆ ಮಾಡಿದ್ರೆ ನೆಕ್ಸ್ಟ್ ಅವ್ರ ಫ್ಯಾಮಿಲಿನಲ್ಲಿ ಯಾರಿಗೋ ಒಬ್ರಿಗೆ ಅಟ್ಯಾಕ್ ಆಗುತ್ತೆ,
ಇಲ್ಲ ಅವ್ರ ಫ್ಯಾಮಿಲಿಯಲ್ಲಿ ಇರೋರ್ಗೆ ಯಾರಿಗಾರನ್ನ ಇದು ಮಾಡ್ತಾರೆ. ಇವಾಗ ಆಸ್ತಿ ಪಾಸ್ತಿಗೆಲ್ಲ ಬೇಜಾನ್ ಕಡೆ ಜಗಳ ಆಗ್ತಾನೆ ಇದೆ, ಆಸ್ತಿಗೋಸ್ಕರ ಇನ್ನೊಂದಿಗೋಸ್ಕರ ಇನ್ನೊಂದಿಗೋಸ್ಕರ.
ತುಂಬ ಆಗ್ತಾಯಿದೆ.
ನಾನು ಲಾಸ್ಟ್ ಟೈಮ್ ಒಬ್ಬ ಒಂದು ಇಪ್ಪತ್ತು ದಿವಸ ಆಯಿತು, ಅವ್ರ ಅತ್ತಿಗೆ ಅವರ ಅವ್ರ ತಾಯಿ ಇಲ್ಲ, ಅವ್ರ ತಾಯಿ ತಿರೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರ ತಾಯಿಗೂ ಏನೋ ಮಾಡಿಸಿ ತಿರೋಗಿದ್ರು.
ಹ್ಞೂ ಹ್ಞೂ
ಅವ್ರ ಅಣ್ಣ ಅವನ ಪಾಪ ವಯಸ್ಸು ಹುಡುಗ, ಇಪ್ಪ ಇಪ್ಪತ್ತೆಂಟ ಮೂವತ್ತ ಎಂಟ ಏನೋ ವಯಸ್ಸು ಹತ್ರ ಯಾರೋ ಫಸ್ಟ್ ಕಸ್ಟಮರ್ ಕರ್ಕೊಂಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಬಂದಿರೋರು ಅವ್ರನ್ನ ಕರ್ಕೊಂಬಂದಿದ್ರು, ಇವ್ರಿಗೆ ಒಳ್ಳೇದಾಯ್ತು, ಇವ್ರು ಬೇರೆಯವ್ರು ಕರ್ಕೊಂಬಂದಿದ್ರು.
ಹ್ಞೂ ಹ್ಞೂ
ನಾನು ನೋಡ್ತಾ ಇದ್ದೀನಿ ಅವ್ರ ತಾಯಿನೂ ಹಿಂದೆನೇ ಬಂದಿದ್ದಾರೆ.
ತಾಯಿ ಆತ್ಮ ಓಕೆ, ಕಾವಲು ಕಾಯ್ತವ್ರಾ?
ಅವ್ರ ತಾಯಿ ತಿರೋಗಿದೆ, ಆತ್ಮ ಹಿಂದೆನೇ ಬಂದೈತೆ, ಕಾವಲು ಕಾಯ್ತಾ ಇದ್ದಾಳೆ.
ಹಾಂ.
ನಾನು ಹಿಂಗೆ ಹೇಳ್ದೆ, ನೋಡಿ ನಿಮ್ಮ ತಾಯಿದು ಗುಂಡ್ಮಕ ಐತೆ ತಾನೇ ಅಂದೆ.
ಹ್ಞೂ
ಹೌದು ಸ್ವಾಮಿ ಹೌದು, ನಿಮ್ಮ ತಾಯಿ ಸತ್ತೋಗಿರೋ ಟೈಮಲ್ಲಿ ನೀವು ಒಂಥರ ನೀವು ಬ್ಲೂ ಕಲರ್ ಬಟ್ಟೆ ಹಾಕಿರ್ತಾನೆ ಅಂದೆ.
ಹ್ಞೂ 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 ಹ್ಞೂ
ಹ್ಞೂ ಸ್ವಾಮಿ ಅಂದೆ. ಈ ವಯಸ್ಸು ಹುಡುಗರು ನಮ್ಮಲ್ಲ, ಆದ್ರೆ ಅವನು ಈ ಮಾತು ಹೇಳ್ತಾ ಇದ್ರೆ ಒಂಥರ ಶಾಕ್ ಆಗಿ ಕೇಳಿಸ್ತಾ ಇದ್ದಾನೆ.
ಅಂದರೆ ಅವ್ರ ತಾಯಿದ ಆಕಾರನ ನೀವು ಅಲ್ಲಿ ನೋಡಿಬಿಟ್ಟು ಇವ್ರಿಗೆ ತಿಳಿಸ್ತಾ ಇದ್ದೀರಾ, ಅದು ಅವ್ರಿಗೆ ಮ್ಯಾಚ್ ಆಗ್ತಾ ಇದೆ.
ಹೇಳ್ತಾ ಇದ್ದಾನೆ, ಅಳ್ತಾ ಇದ್ದಾನೆ ಪಾಪ, ಮ್ಯಾಚ್ ಆಗ್ತಾ ಇದೆ.
ಓಕೆ.
ಅವನೊಂಥರ ಅಳ್ತಾನೆ, ದುಃಖ ಪಟ್ಟು ಅಳ್ತಾ ಇದ್ದಾನೆ.
ಹ್ಞೂ ಹ್ಞೂ
ನಾನು ಹೇಳ್ದೆ, ನಿನಗೂ ಮಾಡಿದ್ದಾರೆ, ನೀನು ಉಳಿಯೋ ಡೌಟು, ನೀನು ಹುಷಾರಾಗಿರು ಅಂತ.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ಏನು ಮಾಡ್ಬೇಕು ಹೇಳಿ?
ಹ್ಞೂ
ನಾನು ಸ್ವಲ್ಪ ಹಾಸ್ಪಿಟ್ಲ್ಗೆ ಹೋಗಿ ಹುಷಾರಿಲ್ಲ, ನೀನು ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಡು ನೀನು ಯಾವಾಗ ಎಷ್ಟು ಬೇಗ ಬಂದರೆ ಅಷ್ಟು ಬೇಗ ಬಾ, ನಾನು ರೆಡಿ ಮಾಡ್ಕೊಡ್ತೀನಿ ನಿನಗೆ.
ಹ್ಞೂ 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 ಹ್ಞೂ
ಸರ್ ನೀವು ನಮ್ಮಲ್ಲ ಅಂತೀರನೋ, ಬರೀ ಹದಿನೈದು ದಿವಸನೇ ಆಗಿದ್ದು, ಪಾಪ ತೀರೇ ಹೋಗ್ಬಿಟ್ಟ.
ಹ್ಞೂ ಹ್ಞೂ
ನಿನ್ನೆ ಯಮನ್ ಬಂದು ಫೋಟೋ ತೋರಿಸ್ತಿದ್ರು.
ಹದಿನೈದು ದಿವಸಕ್ಕೆ ನಿಮ್ಮ ಹತ್ರ ಬಂದೋಗಿ ಹದಿನೈದು ದಿವಸಕ್ಕೆ?
ಅಷ್ಟು ಸೀರೆ ಹಾಂ ಏನು ಮಾಡಿಲ್ಲ ನಾನು. ನಾನು ಹೇಳ್ದೆ ಫಸ್ಟು ಬಂದು ತೋರಿಸ್ಕೋ.
ಹಾಂ ಹಾಂ
ಇಲ್ಲ ಸ್ವಾಮಿ ನಾನು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬರ್ತೀನಿ, ನಾನು ಏನೋ ಬ್ಲಡ್ ಚೆಕಪ್ ಕೊಡ್ಬೇಕಂತ ಆಯ್ತು ಕೊಡ್ತೀನಿ ಅಂತ.
ಹಾಂ ಹಾಂ
ನಾನು ಹೇಳ್ದೆ ಫಸ್ಟು ತೋರಿಸ್ಕೋ, ದುಡ್ಡು ಕಾಸು ಬಗ್ಗೆ ಮಾತಾಡೋಣ.
ಹ್ಞೂ ಹ್ಞೂ
ಅಮ್ಮನ ಕೈ ಆ ಅಮ್ಮ ಹೇಳ್ತಾ ಇದ್ದಾರೆ, ಅವ್ರು ಕರ್ಕೊಂಬಂದಿರು ಇಲ್ಲ, ಅವರು ತಮಿಳಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲ ಅವ್ರ ರೂಮನ್ನೆಲ್ಲ ಪಾಕ್ರಾರಿ, ನಮ್ಮ ಫ್ಯಾಮ್ಲಿ ಎಲ್ಲ ಇದೇ ಇಂಚಿ ತುಂಬ ಮೋಸ ಆಯಿತು ನಮ್ಮ ಫ್ಯಾಮ್ಲಿ ಎಲ್ಲ, ನಮ್ಮ ಅಳಿಯೋದು ನಮ್ಮ ಮಗಳದೆಲ್ಲ ನೋಡಲ್ಲ.
ಹ್ಞೂ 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 ಹ್ಞೂ
ಆದ್ಮೇಲೆ ನಾನು ನಂಬಿಕೆಯಿಂದ ನಾನು ಕರ್ಕೊಂಬಂದಿದ್ದೀನಿ, ಫಸ್ಟ್ ಏನಿದೆ ತೋರಿಸ್ಕೊ, ಆಯಿತು ಒಂದು ಎರಡು ದಿನ ಬಂದ್ಬಿಡ್ತೀನಿ ನಾನು ತೋರಿಸ್ಕೊತೀನಿ ಅಂತ.
ಹ್ಞೂ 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 ಹ್ಞೂ
ನಾನು ಓಪನ್ ಹೇಳಿದೆ, ಇಲ್ಲ ನೀನು ನನಗೆ ಡೌಟ್ ಆಗ್ತೈತೆ ಏನೋ ಒಳ್ಳೆಯದು ಇದು ಅಂತ.
ಹೇಳಿನೇ ಹೇಳಿದ್ದೀರಿ, ಕಳಿಸಿದ್ದೀರ.
ಹಾಂ, ನಿನ್ನೆ ಫೋಟೋ ಎತ್ಕೊಂಬಂದು ಅಳ್ತಾ ಇದ್ದಾಳೆ ಅಮ್ಮನ, ಸ್ವಾಮಿ ನಾನು ಇರ್ಬೇಕಾ ಬೇಡ.
ಹಾಂ,
ಯಾಕಮ್ಮ ಏನಾಯ್ತು?
ಯಾರು ಅವ್ರ ಮಿಸ್ಸಸ್ಸಾ ಬಂದಿದ್ದು? ಯಾರು ಬಂದಿದ್ದು?
ಅವ್ರ ಮಿಸ್ಸಸ್ ಇಲ್ಲ, ಇವನಿಗಿನ್ನ ಪಾಪ ಮದುವೆನೇ ಆಗಿಲ್ಲ.
ಹಾಂ, ಮತ್ತೆ ಯಾರು ಬಂದಿದ್ದಿಲ್ಲಿ?
ಅವ್ರು ನನ್ನ ಹತ್ರ ಕರ್ಕೊಂಬಂದಿದ್ರಲ್ಲ ಆಯಮ್ಮ ಬಂದಿದ್ದಾಳೆ.
ಆಯಮ್ಮ. ಓಕೆ.
ಅವ್ರ ಮನೇಲಿ ಹೇಳಿ ಕಳ್ಸಿದ್ರೆ ಸ್ವಾಮಿಗಳಿಗೆ ಹೋಗಿ ಮಾತು ಹೇಳೋ ಅಂತ ಇವರೇ
ಹ್ಞೂ ಈ ಮಾತು ಅಂದರೆ ಬಿಫೋರೇ ನೀವು ಇನ್ಫಾರ್ಮ್ ಮಾಡಿದ್ದಕ್ಕೆ ಅವ್ರಿಗೆ ಅದು ಕಾಣಿಸಿದೆ, ಅಯ್ಯೋ ಹೇಳಿದ ಸತ್ಯ ನಡೆದ್ಬಿಡ್ತಲ್ಲ.
ಹೇಳಿದ್ದೀರಿ. ಹಾಂ ಹೌದು, ಅವ್ರ ಪಾಪ ಅವ್ರ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬಂದು ಹೋಗ್ತಾ ಇರ್ತಾರೆ ನನ್ನ ಹತ್ರ.
ಹ್ಞೂ
ನೋಡು ಸ್ವಾಮಿಗಳು ಯಾವ ಥರ ಹೇಳಿದ ಅದೇ ಥರ ಆಯಿತು, ಫಸ್ಟ್ ಹೋಗೋ ತಿಳಿಸು ಒಂದು ಮಾತು ಅಂತ ಬಂದ್ಬಿಟ್ಟು ಓ ಅಂತ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಏನಾಯ್ತಮ್ಮ?
ಹ್ಞೂ
ಯಾಕಂದ್ರೆ ಇವ್ರ ಮಗನು ಇವರು ತುಂಬ ಕ್ಲೋಸ್ ಫ್ರೆಂಡು, ತುಂಬ ಕ್ಲೋಸ್ ಫ್ರೆಂಡು.
ಓಕೆ. ಹ್ಞೂ ಫ್ಯಾಮಿಲಿ ಫ್ರೆಂಡ್ಸ್.
ಇವ್ರ ಮನೇಲಿ ಊಟ ಮಾಡೋದು ಇನ್ನೊಂದು ಪಾಪ ಎಲ್ಲಾನು ಚೆನ್ನಾಗಿ ನೋಡ್ಕೊಳೋದು. ಇವ್ರ ಅಪ್ಪ ಅಮ್ಮ ಯಾರೂ ಇಲ್ಲ ಹುಡುಗನಿಗೆ.
ಹ್ಞೂ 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 ಹ್ಞೂ
ಮೂರು ಅಫ್ಟೇರ್ ನಾಲ್ಕು ಅಫ್ಟೇರ್ ಮನೆ ಕಟ್ಸಿದ್ದಾರೆ. ಒಂದನೇ ತಾರೀಕು ನೈಟ್ ಏನೋ ಕಂಪ್ಯೂಟರ್ ಕೆಲಸ ಮಾಡೋ ಟೈಮಲ್ಲೇ ಬಿದ್ದೋಗಲ್ಲೇ ಸತ್ತೋಗ್ಬಿಟ್ಟಿದ್ರು.
ಇದೊಂಥರ ಹಾರ್ಟ್ ಅಟ್ಯಾಕಾ?
ಆಟ ಆಡೋಕ್ತರ.
ಹಾಂ ಹಾಂ. ಯಾಕೆ ಎಲ್ಲರೂ ಈಗಿಂದೊಂದು ಜನ್ರೇಷನಲ್ಲಿ ತುಂಬ ಏಜ್ ಇರೋ ಹುಡುಗರು, ಯಾಕಂದರೆ ವಯಸ್ಸಿರುತ್ತೆ, ಗಟ್ಟಿ ಇರ್ತಾರೆ, ಹಾರ್ಟ್ ಅಟ್ಯಾಕ್ಗಳು.
ಹ್ಞೂ
ಸೊ ಮೊನ್ನೆ ನ್ಯೂಸ್ಗಳಿಗೆಲ್ಲ ನಾವು ನೋಡ್ದಂಗೆ ಹಾಸನದಲ್ಲಿ ಸುಮಾರು ಹದಿಮೂರು ಕೇಸು, ಬೇರೆ ಬೇರೆ ಕಡೆ ಎಲ್ಲ ಏಜ್ ಇರೋ ಹುಡುಗರೇ ಹಾರ್ಟ್ ಅಟ್ಯಾಕ್ ಆಗ್ತಾರೆ.
ಹೌದು,
ಅದು ಇದು ನೆಗೆಟಿವ್ ಎಫೆಕ್ಟಾ?
ಡಾಕ್ಟರ್ ತೆಗೆಸಿ ನೋಡಿದ್ರೆ ಅದು ಇಲ್ಲ ಹಾರ್ಟ್ ಅಟ್ಯಾಕ್, ಬರೀ ಹಾರ್ಟ್ ಅಟ್ಯಾಕ್ ಥರ ಅಂತ ಹೇಳಿದರೆ ಬರೀ ಹಾರ್ಟ್ ಅಟ್ಯಾಕ್ ಆಗಿಲ್ಲ ಅವ್ನಿಗೆ.
ಹ್ಞೂ ಹ್ಞೂ
ಫುಲ್ ಮೂಗಲ್ಲಿ ಬಾಯಲ್ಲೆಲ್ಲ ಬ್ಲಡ್ ಬಂದಿದೆ. ಹಂಗೆ ಕುತ್ಕೊಂಡಿರೋ ಹಂಗೆ ಹೋಗ್ಬಿಟ್ಟೆ. ಮನೇಲಿ ಒಬ್ಬನೇ ಇರೋದು.
ಹ್ಞೂ ಹ್ಞೂ
ಫುಲ್ ವಾಸನೆ, ಫುಲ್ ವಾಸನೆ ಬರ್ತೈತಂತೆ. ಬಾಡಿ ಫುಲ್ ವಾಸನೆ ಬಂದ್ಬಿಟ್ಟಿದೆ.
ಅಷ್ಟು ಜಲ್ದಿ ವಾಸನೆ ಬರಂಗಿಲ್ಲ.
ಮೂರ್ನಾಲ್ಕು ದಿವಸ ಆಗಿದೆ ಸುತ್ತೋಗಿ. ಮನೇಲಿ ಯಾರೂ ಇಲ್ಲ,
ಅಯ್ಯೋ.
ಮನೇಲಿ ಯಾರೆಲ್ಲ ಒಬ್ಬನೊಬ್ಬನೇ ಇರೋದು ಕೆಲಸ ಮಾಡ್ಕೊಂಡು,
ಸೊ ಅವನು ಹೋಗಿ ಯಾರಿಗೂ ಹೇಳೋಕ್ಕೆ ಬಂದು ಯಾರು ನೋಡೂ ಇಲ್ಲ, ಇವನು ಆಚೆ ಹೋಗಿ ಹೇಳೋಕ್ಕಾಗಿಲ್ಲ.
ಏನೂ ಇಲ್ಲ. ಹಾಂ, ಆಮೇಲೆ ಅಕ್ಕಪಕ್ಕದ ಏನು ಈ ಥರ ವಾಸನೆ ಬರ್ತೈತೆ ವಾಸನೆ ಬರ್ತೈತೆ ಅಂತ ಹೇಳ್ಬಿಟ್ಟು ಅವ್ರವ್ರು ಯಾರೋ ಬಂದು ನೋಡಿದ್ರೆ ಅವ್ನ ಕೆಳಗಡೆ ಬೆಡ್ಡು ಫುಲ್ ಬ್ಲೆಡ್ಡು, ಮುೈ ಬಾಗೈಲಿ ಮೂಗಲ್ಲಿ ಎಲ್ಲ ಬಂದ್ಬಿಟ್ಟಿದೆ ಅಂತ.
ಹಾಂ. ಹ್ಞೂ ದುರಂತ.
ಆಮೇಲೆ ಏನು ಸಮಯ ಏನು ಸಮಯ ಮಾಡೋದು ಅಂತ ಇನ್ನೊಬ್ಬರು ಅವ್ರ ಅಣ್ಣನ ಮಗಳನ್ನ ಯಾರೋ ಇವನೇ ಸಾಕೊಂಡಿರೋದಂತೆ.
ಹ್ಞೂ ಹ್ಞೂ
ಆ ಹುಡ್ಗಿಗೆ ಏನಾಯ್ತು ಆ ಮನೆಗೇನೆಲ್ಲ ಬರ್ಸ್ಕೊಡಕ್ಕೆ ಹೇಳಮ್ಮ, ಆ ಹುಡ್ಗಿ ಲೈಫನ್ನು ಸೆಟ್ಲ್ ಆಗಲಿ.
ಹ್ಞೂ ಹ್ಞೂ
ಮೂರು ಜನ ಅಣ್ಣ ತಮ್ಮದ್ರು, ಇನ್ನೊಬ್ಬ ಮಗಳನ್ನ ಇವನೇ ಸಾಕೊಂಡಿರೋ, ಇನ್ನೊಬ್ಬರು ಇವ್ರ ಮೇಲೆ ಪ್ರಯೋಗ ಮಾಡಿ ಅವ್ರ ಅಮ್ಮನೂ ಸಾಯಿಸಾಕಾರೆ ಇವನ್ನೂ ಸಾಯಿಸಿಬಿಟ್ರು.
ಹ್ಞೂ ಬಟ್ ಇವನಿಲ್ಲಿ ನಿಮ್ಮ ಹತ್ರ ಬಂದಾಗ ಅವ್ರ ಅಮ್ಮ ಆತ್ಮ ಜೊತೆಯಲ್ಲೇ ಬಂದಿತ್ತು. ಅದೇ ಅವ್ರೇನಾದರೂ ನಿಮ್ಮ ಜೊತೆ ಮಾತಾಡಿದ್ರ ಇಲ್ಲ ನಿಮ್ಗೇನಾದರೂ ಮಾಹಿತಿ ಕೊಟ್ರಾ?
ಜೊತೆಯಲ್ಲೇ ಬಂದಿತ್ತು. ಆ ಅಮ್ಮನ ಅಳ್ತಾ ಇದ್ದಾಳೆ ಅಷ್ಟೇ, ನನ್ನ ಮಗನ ಏನೋ ರೆಡಿ ಮಾಡು ಅಂತ.
ಹಾಂ, ಬಟ್ ಅವರಮ್ಮ ನಿಮ್ಮ ಜೊತೆ ಕಮ್ಯುನಿಕೇಷನ್ ಮಾಡೋಕ್ಕಾಗಿಲ್ಲ.
ಹಾಂ, ಅವರು ಮೈ ಮೇಲೆ ಇದ್ದರೆ ಬೇಕಾದ್ರೆ ಖರ್ಚು ಮಾತಾಡ, ಆದರೂ ಅವರು ನಮ್ಗೆ ಏನೋ ನಾವು ಹೇಳೋದನ್ನ ನಮ್ಗೊಂದು ಸ್ವಲ್ಪ ಗೊತ್ತಾಗುತ್ತೆ, ಅದು ಸೂಚನೆ ಗೊತ್ತಾಗುತ್ತೆ.
ಆ ಸೂಚನೆಗಳು. ಹಾಂ ಹಾಂ ಹಾಂ.
ಅಮ್ಮನ ಹತ್ಕೊಂಡು ಒಂಥರ ಮಾತಾಡ್ತೈತೆ ಅಮ್ಮ.
ಹ್ಞೂ
ಅವನು ಆ ಮಾತು ಹೇಳಿದ ತಕ್ಷಣ ಇವನು ಆ ಹುಡುಗನ ಹತ್ಕೊಂಡ್ಬಿಟ್ಟ.
ಹ್ಮ್ ಹ್ಮ್
ಸ್ವಾಮಿ ನೀವು ಹೇಳಿದ್ ಕರೆಕ್ಟಾಗಿ ನಮ್ಮ ತಾಯಿ ಹೆಂಗಿದ್ದಾರೆ ಅಂತ ನೀವು ಕರೆಕ್ಟಾಗಿ ಹೇಳಿದ್ರೆ ಯಾವ ಬಟ್ಟೆಯಲ್ಲಿ ಸತ್ತೋಗಿದ್ದ ಸಮೇತ ನಮ್ಗೆ ಗೊತ್ತಾಗೋದಕ್ಕೆ ಅವು ಅದೇ ಥರನೇ ಇದು ಮಾಡಿದ್ರು.
ಹ್ಮ್ ಹ್ಮ್
ಪಾಪ ತೀರ್ಕೊಂಡ್ಬಿಟ್ಟ. ಇಪ್ಪತ್ತ ಇಪ್ಪತ್ತೆಂಟ ಮೂವತ್ತೆಂಟ ಅನ್ಸುತ್ತೆ ಪಾಪ.
ಬಟ್ ಆ ಕುಟುಂಬದಲ್ಲಿ ಇದ್ದಿದ್ದು ತಾಯಿ ಮಗ ಇಬ್ರೇನಾ? ಅವ್ರ ಗಂಡ ಎಲ್ಲ?
ಇಬ್ರೇ. ಇಲ್ಲ, ಅವರು ಮೂರು ಜನ ಅಣ್ಣ ತಮ್ಮಂದ್ರು. ಅವರು ಮೂರು ಜನದಲ್ಲಿ ಡಿವೈಡ್ ಆಗಿದ್ದಾರೆ.
ಹಾಂ
ಇವನು ಸ್ವಲ್ಪ ಲೋನು ಅದು ಇದು ಮಾಡಿಸ್ಕೊಂಡು ಮನೆ ಕಟ್ಸ್ಕೊಂಡು ಇವ್ನು ಸಪ್ರೇಟ್ ಆಗಿದ್ದಾನೆ.
ಹ್ಮ್ ಹ್ಮ್
ಇವರೆಲ್ಲ ಚೆನ್ನಾಗಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರ ಅತ್ತಿಗೆನೂ ಅವ್ರ ಅಣ್ಣ ಮಾಡ್ಸಿರೋದು. ಇವನು ಎರಡನೇವನು ಮೂರನೇವನು, ಇನ್ನೊಬ್ಬ ಅವ್ರ ಅಣ್ಣನೋ ಯಾರೋ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವನು ಇನ್ನೊಬ್ಬನ ಹುಡುಗಿನ ಸಾಕೊಂಡಿದ್ದಾರೆ, ಅವ್ರ ಅಣ್ಣನ ಮಗಳನ್ನೇ ಸಾಕೊಂಡಿದ್ದಾರೆ.
Okay okay.
ಇವಾಗ ಹುಡುಗಿನೇ ಓದ್ತಾ ಓದ್ತಾ ಏನೋ ಮಾಡ್ತಾ ಇದ್ದಾರೆ ಹುಡುಗಿ.
ಹ್ಮ್
ಇದಕ್ಕೆ ಇವಾಗ ಆ ಮನೆ ಬೇಗನೆ ಇವಾಗ ಸೇಲ್ ಮಾಡಕ್ಕೆ ಅವಾಗ ಇನ್ನೂ ಸುತ್ತ ಒಂದು ತಿಂಗಳಾಗಿಲ್ಲ.
ಹ್ಮ್ ಹ್ಮ್
ಇವಾಗ ಆ ಮನೆ ಸೇಲ್ ಮಾಡಕ್ಕೆ ಇಕ್ಕವ್ರೆ
ಆಲ್ರೆಡಿ. ಹಾಂ ಹಾಂ ಹಾಂ
ಆ ಒಂದು ಕಾರೆಲ್ಲ ಇವರು ನನ್ನ ಹತ್ರ ಕರ್ಕೊಂಬಂದ್ರಲ್ಲ, ಅವ್ರ ಹತ್ರನೇ ಬಿಟ್ಟಿದ್ದಾರೆ ಕಾರು.
ಹ್ಮ್
ಕಾರ್ ಕೊಡ್ರಿ, ಕಾರ್ ಎತ್ಕೊಂಡು ಹೋಗ್ತೀರಿ ಅಂತ. ಅದಕ್ಕೆ ಅವ್ರ ಅಪ್ಪನ ಬೈದ್ನಂತೆ, ನಾವೇ ಕೊಡಬೇಕು ಅಂತ.
ಹ್ಮ್
ಅದಕ್ಕೆ ಇವ್ರು ಬಂದು ಹೇಳ್ತಾರೆ, ಆ ಹುಡುಗಿಗೆ ಏನೂ ಇಲ್ಲ, ಇವಾಗ ಮನೆ ಸೇಲಿಗೆ ಇಕ್ತಾ ಇದ್ದಾರೆ, ಆ ಮನೇನ ಆ ಹುಡುಗಿಗೆ ಬರ್ಕೊಟ್ಟು ಆ ಕಾರ ಬೇಗ ಆ ಹುಡುಗಿ ಹತ್ರ ಕೊಡೋಣ, ಆ ಹುಡುಗಿಗೆ ಯಾರೋ ತಾಯಿ ತಂದೆ ಯಾರು ಇಲ್ಲ, ಏನಕ್ಕೆ ಇದು ಮಾಡಬೇಕು ಅಂತ ಇವ್ರು ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಸೊ ಒಂದೊಂದು ಒಂದೊಂದು ವಿಚಿತ್ರ ದುರಂತ ಕೇಸುಗಳು.
ಅದಕ್ಕೆ ಕೆಲವರು ಜನಗಳು ನಮ್ಮಲ್ಲ, ಇವಾಗ ಅವ್ರ ಜೊತೆಲಿ ಆಗ್ಲಿಲ್ಲ, ಅವ್ರು ನನಗೆ ಆಗ್ಲಿ ಆ ಬಾಧೆ ಆದ್ರೆ ಆ ನೋವು ಏನನ್ನೋದು ನನಗೆ ಗೊತ್ತಾಗುತ್ತೆ.
ಹ್ಮ್
ಅದು
ಹೌದು, ಎಲ್ಲ ಆರೋಗ್ಯವಾಗಿದ್ದಾಗ, ಎಲ್ಲ ಅನುಕೂಲವಾಗಿದ್ದಾಗ, ಎಲ್ಲವೂ ಚೆನ್ನಾಗಿದ್ದಾಗ, ನಮ್ಗೇನು ಇಲ್ಲ ಚೆನ್ನಾಗಿದ್ದೀವಿ ಅಂದಾಗ ಯಾವುದನ್ನು ನಂಬಲ್ಲ, ಏ ಬಿಡು ಅಂತೀವಿ.
ಕೆಲವರು ದೇವ್ರು ನಮ್ಮಲ್ಲ, ಒಂದು ದೇವಸ್ಥಾನಕ್ಕೆ ಹೋಗಲ್ಲ.
ಬಟ್ ಎಲ್ಲವೂ ಕೆಟ್ಟೋಗಿ
ಅದೇ ಒನ್ ಟೈಮ್ ಯಾವಾಗ ಅವರು ಲೈಫ್ ಬ್ಯಾಡ್ ಟೈಮ್ ಸ್ಟಾರ್ಟ್ ಆದ್ರೆ ಅವಾಗ ಖಂಡಿತ ಎಲ್ಲರೂ ನಂಬೇ ನಂಬ್ತಾರೆ.
ನಂಬಬೇಕಾಗುತ್ತೆ,
ನಂಬಲೇಬೇಕು ಸರ್, ಯಾವ ಥರ ವ್ಯಕ್ತಿಯನ್ನಾಗ್ಲಿ ನಂಬಲೇಬೇಕು.
ಸೊ ಇವೆಲ್ಲ ಒಂದಷ್ಟು ವಿಚಿತ್ರ ಕೇಸುಗಳು ನಿಮಗೆ ಸಿಕ್ಕಿ ಹ್ಮ್
ಖಂಡಿತ ಐತೆ. ಜನಗಳು ನಂಬೋದಿಲ್ಲ ಅಷ್ಟೇ, ನಮ್ಮ ಕಡೆ ನಂಬಲ್ಲ ಅಷ್ಟೇ. ಈ ಉತ್ತರ ಪ್ರದೇಶ, ರಾಜಸ್ಥಾನ, ಈ ಕಡೆ ಬಿಹಾರ, ಈ ಕಡೆ ಹಾಸನ ಸೈಡ್ ಎಲ್ಲ ಹೋದ್ರೆ ಅಷ್ಟು ಮರ್ಯಾದೆ ಕೊಡ್ತಾರೆ ಅವರು.
ಹ್ಮ್
ಯಾವುದೇ ಯಾವ ಥರ ವ್ಯಕ್ತಿನ ಇರಲಿ, ನಾವೇನೋ ಒಂದು ವಿಚಾರಕ್ಕೆ ಹೋಗಿದ್ರಿ, ಏನೋ ಒಂದು ವಿಚಾರಕ್ಕೆ ನಾನು ಇನ್ನೊಬ್ಬ ಅವರು ನಮ್ಮ ಅಪ್ಪನ pooje ಮಾಡ್ತಾರೆ, ಅವ್ರಿಗೆ ಜಡೆ ಬಂದಿದೆ, ಜುಟ್ಟು ಹಾಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ಏನಕ್ಕೋ ಕರ್ಕೊಂಡು ಹೋಗಿ ಇಲ್ಲಿ ಬಂದಿದ್ದಾರೆ.
ಹ್ಮ್.
ನನಗೆ ಇಲ್ಲೇ ಹೇಳ್ಬಿಟ್ರು, ಮಗನೇ ಒಬ್ರು ಸ್ನಾನ ಮಾಡಿರಲ್ಲ ನೋಡ್ಕೊಳ್ಳೋ ಅದ್ರಲ್ಲಿ ಅಂತ.
ಹ್ಮ್ ಹ್ಮ್
ಅವ್ರು ಆರು ನಾಲ್ಕು ಜನ ಬಂದಿದ್ರು. ನನ್ನ ಹತ್ರ ಬರೋದಕ್ಕೆ ಒನ್ ಅವರ್ ಸುತ್ತವ್ರೆ, ನಾನು ಅಲ್ಲೇ ಇದ್ದೀನಿ, ಅಲ್ಲಿ ಬರೋಕೆ ಆಗ್ತಾ ಇಲ್ಲ ಅವ್ರ ಒನ್ ಅವರು.
ಹ್ಮ್ ಹ್ಮ್ ಹ್ಮ್
ನಾನು ಎಲ್ಲಿದ್ರ ಎಲ್ಲಿದ್ರ ಅಂತ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತೇನೆ, ಸಮಯ ಬರ್ತಾ ಇದ್ರೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾನೆ ಇದ್ದಾರೆ.
ಹ್ಮ್
ನಾನು ಮೊದಲೇ ಹೇಳಿದ್ರು, ಮಗನೇ ಒಬ್ಬನ ಸ್ನಾನ ಮಾಡಿಲ್ಲ ಅದಕ್ಕೆ ನಿನ್ನ ಹತ್ರ ಕರೆಸಿಲ್ಲ ಅಂತ, ಕರೆಸಿಲ್ಲ ಅಂದ್ರೆ ಯಾರಲ್ಲ ಅವ್ನು ನಮ್ಮ ಪೂಜಾರಿ ಜೊತೆಯಲ್ಲಿದ್ರೆ ಅವನೇ ಸ್ನಾನ ಮಾಡಿಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಒಂದು ದೇವಸ್ಥಾನದ ಹತ್ರ ಇಳ್ದಿದ್ರೆ ಸರಿ, ಒಂದು ಯಾವುದೋ ತುಂಬ ಹಳೆಯ ಕಾಲದ್ದು ಜೆ ಸಿ ಬಿ ರೋಡ್ ಇದು ಮಾಡೋ ಟೈಮಲ್ಲಿ ಸರ್ಪ ಬಂದು ಐದು ತಲೆ ಸರ್ಪ ಬಂದು ಹಂಗೆ ಒಂದು ಜೆ ಸಿ ಬಿ ಮೇಲೆ ಮಣ್ಣಾಕಿತ್ತಂತೆ ಯಾವುದೋ ಊರ ಹತ್ರ.
ಹ್ಮ್ ಹ್ಮ್
ಇವಾಗ pooje ದೇವಸ್ಥಾನ ಎಲ್ಲ ಮಾಡಿದ್ದಾರೆ ಅಲ್ಲಿ.
ಓಕೆ. ಹ್ಮ್ ಸೊ
ಆ ಸರ್ಪ ಮಣ್ಣೆತ್ತಿ ಜೆ ಸಿ ಬಿ ಮೇಲೆ ಹೊಡೆದಾಗತ್ತೆ ಅಂತ. ಜೆ ಸಿ ಬಿ ಇದೆಲ್ಲ ಗ್ಲಾಸ್ ಎಲ್ಲ ಹೊಡೆದೋಗಿದೆ ಅಂತ.
ವಾ.
ತುಂಬಾ ಹಳೆಯದು ದೇವಸ್ಥಾನ ಯಾವುದೋ ಇತ್ತಂತಲ್ಲಿ.
ಹ್ಮ್ ಹ್ಮ್
ಆ ಕಡೆ ತೆಗೆದ್ಬಿಟ್ಟು ಈ ಕಡೆ ಸೈಡಲ್ಲಿ ಈ ಸುಮಾರು ಜನ ಗೊತ್ತಿ ವಿಚಾರ, ಯಾವುದೋ ಊರು ಹೊಸನಲ್ಲಿ ಸುಮಾರು ದಿನ ಆಯ್ತು ಹೋಗಿ, ಅಷ್ಟು ಮರ್ಯಾದೆ ಕೊಡ್ತಾರೆ.
ಹ್ಮ್ ಹ್ಮ್
ಏ ಅಜ್ಜಾರ್ ಬಂದ್ರು ಅಜ್ಜಾರ್ ಬಂದ್ರು ಬನ್ನಿ ಬನ್ನಿ ಅಂತ. ಆಯ್ತು ಸ್ವಾಮಿ ಬೇಜಾರು ಮಾಡ್ಕೊಂಬಿಡು ಸ್ವಾಮಿ, ನಾನು ಸ್ನಾನ ಮಾಡಿಲ್ಲ ಅಂತ.
ಹ್ಮ್
ನನಗೆ ನಮ್ಮ ಅಪ್ಪರು ಹೇಳ್ದೆ, ನಾನು ಯಾರ ಬಿಡು ಅಂತ ಹೇಳ್ಬಿಟ್ಟು ನಾನು ಈ ಅಪ್ಪನ ಏನು ಗೊತ್ತಿಲ್ಲ. ಬೆಳಗ್ಗೆ ಅವ್ರು ಐದು ಗಂಟೆಗೆ ಬಿಟ್ಟಿರೋದು, ಕನಕಪುರದಿಂದ ಬಂದಿರೋದು ಅವರು.
ಓಕೆ, ಜಲ್ದಿ ಬಂದ್ಬಿಟ್ಟವ್ರೆ, ಜಲ್ದಿ ಜಲ್ದಿ ಹ್ಮ್
ಎದ್ದು ಹಂಗೆ ಬಂದ್ಬಿಟ್ಟಿದ್ದಾರೆ. ಆ ಥರ ವಿಚಿತ್ರ ವಿಚಿತ್ರಗಳ ಕೇಸ್ ಬರ್ತಾ ಇರ್ತವೆ. ನಾವು ಒಂದು ಜಾಗಕ್ಕೆ ಹೋದ್ರು ಅಷ್ಟೇ, ಒಂದು ಜಾಗದಲ್ಲಿ ಇದು ಮಾಡಿದ್ರು ಅಷ್ಟೇ, ಒಂದು ಜಾಗದಲ್ಲಿ ನಮಗೆ ನೀರು ಕುಡಿಯೋಕೆ ಕೊಡಲ್ಲ, ಒಂದು ಜಾಗದಲ್ಲಿ ಊಟ ತಿನ್ನೋಕೆ ಕೊಡಲ್ಲ.
ಹ್ಮ್ ಹ್ಮ್
ಕೆಲವ್ರು ಹೇಳ್ತಾರೆ ಇವನ್ ಬೇಕು ಅಂತ ಇದು ಮಾಡ್ತಾನೆ,
ಹ್ಮ್ ಹ್ಮ್ ಬಟ್ ಇವ್ರು ತಿಳಿಸ್ತಾರೆ ಏನು ತಿನ್ಬೇಡ ಇಲ್ಲಿ ಅಂತ,
ತಿನ್ಬೇಡ ನಮಗೆ ಒಂದು ಗೊತ್ತಾಯ್ತು, ನೀವು ಇದ್ರಲ್ಲಿ ತೋರಿಸ್ತಾರೆ.
ಹ್ಮ್
ಕೆಲವರು ಜೊತೆಲಿರೋರು ನಾವು ಕರೆಕ್ಟಾಗಿ ನಂಬಿರೋರಾದ್ರೆ ಇದು ಏನೋ ಸ್ವಾಮಿ ಜನ ಒಂದು ಐತೆ ಅಂತ ಇದು ಮಾಡ್ತಾರೆ.
ಹ್ಮ್
ಕೆಲವರು ಅವ್ನು ದುರಂಕಾರ ನೋಡಪ್ಪ ನೋಡಪ್ಪ ನಾವು ಇದು ಮಾಡಿದ್ರೆ ಆಗಲ್ಲ ಅಂತ ಒಬ್ಬೊಬ್ರು ಒಂದೊಂಥರ ವಿಚಿತ್ರವಾಗಿ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ಸೊ ಇವೆಲ್ಲನೂ ನೀವು ಫೇಸ್ ಮಾಡಬೇಕು.
ಎಲ್ಲ ಮಳೆದಲ್ಲೂ ಹೋಗ್ಬೇಕು, ಬಿಸಿಲಲ್ಲೂ ಹೋಗ್ಬೇಕು, ಎಲ್ಲ ರೀತಿಯಲ್ಲೂ ನೋಡ್ಬೇಕು.
ಈ ಸಮಾಜದಲ್ಲಿ ಈಗ ಸಾಮಾನ್ಯವಾಗಿ ನಾವು ಎಲ್ಲಾದರೂ ಒಂದು ಫಂಕ್ಷನ್ನು ಇಲ್ಲ ಇನ್ನೊಂದೇನೋ ಒಂದು ಕಾರ್ಯಕ್ರಮ ಅಂದಾಗ ನಾವೆಲ್ಲ ನಾರ್ಮಲಾಗಿ ಹೋಗಿ ಬೆರ್ಕೊಂತೀವಿ.
ಹೌದು.
ಸೊ ನೀವು ಬೆರೆಯೋಕ್ಕಾಗಲ್ಲ. ಎಲ್ಲೋ ಒಂದು ಫಂಕ್ಷನಲ್ಲಿ ನೀವು ಮಾಡೋಕ್ಕೂ ಕಷ್ಟ.
ಕೆಲವ್ರು ಕರಿಯಲ್ಲ ಕೆಲವ್ರು ಕರಿಯಲ್ಲ, ನಮ್ಗೆ ಏನೋ ತೊಂದರೆ ಮಾಡ್ತಾರೆ ಅಂತ ಭಯ ಪಡ್ತಾರೆ.
ಹಾಂ, ಓಕೆ.
ಇವಾಗ ನಾವು ಹೋಗ್ಬೇಕು, ಇವಾಗ ನಮ್ಮನ್ನ ಯಾರನ್ನ ಅವ್ರ ಮನೆಗೆ ಕರೀಲಿ ಒಂದು ಏನಕ್ಕನ ಹೋಗ್ಲಿ ಅಂದ್ರೆ ನಮ್ಮನ್ನ ಕರೆದ್ರೆ ಹೋಗ್ಬೋದು.
ಹ್ಞೂ
ಕೆಲವ್ರು ಬೇಕಂತ ಕರೆಯಲ್ಲ, ಅಯ್ಯ ಅವ್ರು ಬಂದ್ರೆ ಏನಾರ ಮಾಡ್ಬಿಡ್ತಾರೇನೋ
ಭಯ ಇದೆ. ಆ ಇದರಲ್ಲಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ.
ಅವಾಯ್ಡ್ ಮಾಡ್ತಾರೆ.
ಬರೀ ಸಮಸ್ಯೆ ಇದ್ದವ್ರು ಮಾತ್ರ ನಿಮಗೆ ಹಾಂ, ಸಮಸ್ಯೆಗೆ ಮಾತ್ರ.
ಆ ಟೈಮಲ್ಲಿ ನಮ್ಮನ್ನ ಬಳಸ್ಕೊಂತಾರೆ ಅಷ್ಟೇ. ಇವಾಗ ನನ್ನ ಮನೆ ಮುಂದೆನೆ ನೈಟ್ ಹನ್ನೆರಡು ಗಂಟೆ ಊಟ ಮಾಡಿ ಕುತ್ಕೊಂಡಿದ್ರು ಮನೇಲಿ, ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ರು.
ಹಾಂ ಹ್ಞೂ
ನಾನು ಅವ್ರ ಕಡೆಯಿಂದ ನನಗೆ ಬೇಜಾನು ಒಂಥರ ಅವಮಾನಗಳಾಗೈತೆ.
ಹ್ಞೂ
ಲಾಸ್ಟ್ ಟೈಮ್ ಅವ್ರದ್ದೆಲ್ಲ ಕೆಲಸ ಏನಿರ್ಲಿಲ್ಲ ಅವರು.
ಹ್ಞೂ ಹ್ಞೂ
ಒಂದು ಫಸ್ಟ್ ಆಟ ಇಸ್ಕೊಂಡ, ಆಟ ಬಾರ್ದ, ತಿರ್ಗಾ ಇನ್ನೊಂದು ಕಾರ್ ಇಸ್ಕೊಂಡ, ಇನ್ನೊಂದು ಕಾರ್ ಮಾಡಕ್ಕೆ ಇನ್ನೊಂದು ಕಾರ್ ಇಸ್ಕೊಂಡ.
ಹ್ಞೂ ಹ್ಞೂ
ಅವ್ರ ತೊಂದರೆ ಬೇಜಾನಿತ್ತು. ಅವ್ರ ಅಕ್ಕನ ಮಗನಿಗೆ ಇದಕ್ಕಿದ್ದಂಗೆ ಆತ್ಮ ಬಂದ್ಬಿಟ್ಟಿದೆ.
ಹ್ಞೂ
ಅವ್ರು ಮಾತಾಡಿದ್ರ ರಾಂಗ್ ಕ್ವಶನ್ಗಳೇ ಮಾತಾಡೋದು.
ಹ್ಞೂ
ನಾನು ಹೇಳ್ದೆ, ನಾನು ಡಾಕ್ಟ್ರ್ ಅಲ್ಲಮ್ಮ, ನನಗೇನು ದೇವ್ರು ತೋರ್ಸೋ ನಾನು ಅದೇ ಹೇಳೋದು.
ಹ್ಞೂ
ಸೊ ಅದಾಗೈತೆ ಹೇಳೋ, ಇದಾಗೈತೆ ಹೇಳೋ ಅಂತ.
ಹ್ಞೂ
ಅವ್ರು ಹಾವೇರಿ ಕಡೆ ಇರೋದು, ಅವ್ರ ಫೋಟೋ ಕಳ್ಸ, ಅವ್ರಿಗೆ ಏನೋ ತೊಂದರೆ ಐತೆ ಕರ್ಕೊಂಬರಪ್ಪ ಅಂತ.
ಹ್ಞೂ
ಅವ್ರು ಕರ್ಕೊಂಬಂದು ನನ್ನ ಹತ್ರ ಬಂದಿಲ್ಲ, ಇನ್ನೊಬ್ರು ಅವ್ರು ಊರಲ್ಲಿ ಒಬ್ರು ನೋಡೋರು ಇದ್ದಾರೆ, ಅವನ ಹತ್ರ ಕರ್ಕೊಂಡು ಹೋಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋರೆ.
ಹ್ಞೂ
ಹೊಟ್ಟೆ ನೋವು ಕೊಡ್ತಾವನ, ಅವ್ರ ರಿಲೇಷನ್ ಒಬ್ಬನು ಸತ್ತೋಗಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾನೆ.
ಹ್ಞೂ ಹ್ಞೂ
ಇವನು ಒಂದು ಇಪ್ಪತ್ತೈದು ವಯಸ್ಸು, ಇವನು ಬಂದು ಸೇರ್ಕೊಂಡ್ಬಿಟ್ಟವನೆ.
ಓಕೆ.
ನಾನು ನೋಡ್ತಾನೆ ಇದ್ದೀನಿ, ಆಚೆ ಗಾಡಿ ತೊಳಿತಾ ಇದ್ದೀನಿ, ಅವನೇನೋ ಬಂದು ರೇಷನ್ ಎತ್ಕೊಂಡು ಹೋದ.
ಹ್ಞೂ ಹ್ಞೂ
ನಾನು ನೋಡ್ದೆ, ನಾನು ಇದು ಮಾಡ್ದೆ, ಆಯ್ತು ಅಂತೇಳಿ ಹೋದ. ಒಂದು ಅರ್ಧ ಗಂಟೆಗೆ ನನಗೆ ಫೋನ್ ಮಾಡಿದ್ರು, ಈ ಥರ ಹುಡುಗ ಚಾಕು ಎತ್ಕೊಂಡ್ಬಿಟ್ಟಿದ್ದಾನೆ ಕಟ್ ಮಾಡ್ಕೊಳಕ್ಕೆ ಅಂತ.
ಹ್ಞೂ ಓಹೋ ಹೋ, ಅವನಿಗೆ ಸೂಸೈಡ್ ಮಾಡ್ಕೊಂತವನೆ.
ಅವನೇ ಸೂಸೈಡ್ ಮಾಡ್ಕೊಳಕ.
ಹ್ಞೂ ಈ ಹುಡುಗ ಯಾರೋ ಬಂದು ಓದು ಆದಮೇಲೆ
ಅವನದೇ ಅವನ ಮೇಲೇನೆ ಬಂದು ಸೇರಿರೋದು, ಆ ಹುಡುಗನ ಮೇಲೇನೆ.
ಓಕೆ ಹಾಂ
ರೇಷನ್ ಎತ್ಕೊಂಡೋಗಿ ಬಂದವನೇ, ಅವ್ರ ರಿಲೇಷನ್ ಅವನೇ ಸತ್ತೋಗಿರೋದು, ಊರಲ್ಲಿ ಸತ್ತೋಗಿರೋದು.
ಹ್ಞೂ ಹ್ಞೂ
ಚಾಕು ಎತ್ಕೊಂಡು ಕೊಟ್ಟು ಮಾಡಕ್ ಹೋಗಿ ತಿಳ್ಕೊಂಡೋಗಿ ಹೋಯ್ತಾನೆ.
ಅಬ್ಬಾ.
ಯಾರೋ ನಮ್ಮಲ್ಲ, ಇದು ರಿಯಲ್ ನಡೆದಿರೋದು.
ಹ್ಞೂ ಹ್ಞೂ
ಆಮೇಲೆ ನಾನು ನಾನು ಟೈಮ್ ಕೇರ್ಲೆಸ್ ಮಾಡಿದೆ ಬಿಡು, ನಾನು ಯಾಕೆ ಸುಮ್ಮನೆ ಇದು ಗೆತ್ತದು ಅಂತ ಹೇಳ್ಬಿಟ್ಟು ತಿರ್ಗಾ ಹತ್ಕೊಂಡು ಫೋನ್ ಮಾಡಿದೆ, ಸ್ವಾಮಿ ಬನ್ನಿ ಸ್ವಾಮಿ, ಸ್ವಾಮಿ ಬನ್ನಿ ಸ್ವಾಮಿ, ಏನಾಯ್ತು ಹೇಳಮ್ಮ, ಈ ಥರ ಚಾಕು ಎತ್ಕೊಂಡ್ಬಿಟ್ಟೆ ಸ್ವಾಮಿ ಬನ್ನಿ ಅಂತ.
ಹ್ಞೂ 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 ಹ್ಞೂ
ಏಯ್ ನಾನು ತಿರ್ಗಾ ಸೈಲೆಂಟ್ ಆಗ್ಬಿಟ್ಟೆ.
ಹ್ಞೂ ಹ್ಞೂ
ನನಗೆ ಭಾರಿ ಅವರು ಟೈಮು ವೀಸ್ ಮಾಡ್ಕೊತಾರೆ ಅಷ್ಟೇ. ಇವಾಗ ರೋಡಲ್ಲಿ ಹೋಗ್ತಾಯಿದ್ರು, ನೀನು ನಾಚ್ಯ ಮಾಡ್ದ ಇನ್ನೊಂದು ಮಾಡ್ದ ಒಂದು ಏನೂ ಇಲ್ಲ, ಯಾರ ಬಿಡೋನು ಲೆಕ್ಕಾಚಾರದ ಹೋಗ್ತಾಯಿದ್ರು.
ಹ್ಞೂ ಹ್ಞೂ
ನನಗೆ ಇವ್ರು ಇಟ್ಕೊಂಡು ನಮಗೊಂದು ಮರ್ಯಾದೆ ಕೊಟ್ಟಿಲ್ಲ, ಒಂದು ಇದು ಮಾಡಿಲ್ಲ, ನಾವ್ಯಾಕೆ ಅವ್ರ ಹತ್ರ ಇದು ಮಾಡಬೇಕು, ನಾವು ಒಂದು ದುಡ್ಡು ಕಾಸು ಆಸೆ ಪಟ್ಟಿಲ್ಲ, ಬೇರೆ ಇನ್ನೊಂದು ಕಾಸೆ ಪಟ್ಟಿಲ್ಲ ಅಂತ.
ಹ್ಞೂ
ಇಲ್ಲ ನಮ್ಮ ಮನೇಲಿ ಇಟ್ಕೊಂಡು ಆಯಿತು ಓಡ್ಬೋ ಹೋಗ್ಲಿ, ಇನ್ನೇನು ಮಾಡ್ತೀಯಾ.
ಹ್ಞೂ ಹ್ಞೂ
ಅವರೊಂದು ಅಪಾರ್ಟ್ಮೆಂಟಲ್ಲಿ ಅವರೇ ಸೀದಾ ಹೋದೆ, ಅವ್ರು ಮಾತಾಡಿದೆಲ್ಲ ಏನನ್ನ ತೋರಿಸಿದ್ರು, ನನಗೆ ಅದೆಲ್ಲ ತೋರಿಸ್ಬೇಡ, ಅದೆಲ್ಲ ನೋಡ್ಬಿಟ್ಟು ನಾನು ಹೇಳಿದ್ರೆ ಏನಕ್ಕೆ ವ್ಯತ್ಯಾಸ ಆಗ್ತೈತೆ, ನಾನು ಅದನ್ನ ಅದನ್ನೇ ಕಾಪಿ ಹೇಳ್ಬೇಕು ನಿಮಗೆ, ಅವ್ರ ಅಪ್ಪನಿಗೆ ಹೇಳಿದೆ.
ಹ್ಞೂ ಹ್ಞೂ
ಸರಿ ಎಲ್ಲ ಸ್ಪಾಟಲ್ಲ ಕೂತ್ಕೊಂಡು ನಾನು ಮಾತಾಡ್ತೆ ಹೇಳ್ದ ಸರ್ ಅವ್ರ ಮಾವ ಅಂತ ಏನೋ ಸ್ವೀಟ್ ಕೇಳ್ದ, ಅವರು ಹೋಗ್ಬಿಟ್ಟು ಅಂಗಡಿಗೆ ಹೋಗ್ಬಿಟ್ಟು ಹನ್ನೆರಡು ಗಂಟೆಯಲ್ಲಿ ಸ್ವೀಟ್ ಇಸ್ಕೊಂಬಂದರು, ಎಲ್ಲ ಮಾತಾಡ್ಸ, ಹುಡುಗಿನ ಒಂಥರ ಎಲ್ಲ ಮುದ್ದು ಮಾಡ್ದ, ಏನೇನೋ ಮಾಡ್ದ, ಅದಾಯಿತು ಅಂತ ತೆಗೆದಾದ್ಮೇಲೆ ಬೆಳಗ್ಗೆ ಹೊರಟು ಬೇರೆಯವ್ರ ಹತ್ರ ಕರ್ಕೊಂಡು ಹೋದ್ರು.
ಹ್ಞೂ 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 <laughs> ಸೊ ಇಲ್ಲಿ ಸರಿ ಹೋಗಿಲ್ಲ ಅಂತನಾ?
ಹೆಂಗೆ ಜನರು ನಮ್ಮದು ಸರಿ ಕೊಟ್ಟವ್ರೆ, ಸ್ಪಾಟಲ್ಲಿ ರಿಸಲ್ಟ್ ಕೊಡ್ತೀನಿ ಸರ್.
ಹಾಂ, ಮತ್ತೆ ಯಾಕೆ ಬೇರೆ ಕಡೆ ಹೋದರು?
ಅವ್ರ ಅಮ್ಮನ ರಾಂಗ್ ಕ್ವಶನ್ ಜಾಸ್ತಿ,
ನಾನು ಸಮಾಧಾನ ಆಗಿಲ್ಲ ಅಂತ ಹ್ಞೂ
ಸಮಾಧಾನ ಇಲ್ಲ. ಇವಾಗ ನಮ್ಮ ಹತ್ರ ಬಂದರೆ ಅಷ್ಟೇ ಅಷ್ಟೇ ದುಡ್ಡು ಕೊಡಬೇಕು.
ಹ್ಞೂ ಹ್ಞೂ
ಇವಾಗ ನಾನು ಒಂದು ತಾಯಿ ತಾಯಿಗೆ ಐಟಮ್ ಇಸ್ಕೊಂಬರಬೇಕು ಅಂದ್ರೆ ನನಗೂ ದುಡ್ಡು ಬೇಕೇ ಬೇಕು.
ಹ್ಞೂ ಹ್ಞೂ
ಎರಡು ಸಾವಿರ ಮೂರು ಸಾವಿರ ನನಗೆ ದುಡ್ಡು ಬೇಕೇ ಬೇಕು. ಅದು ಕೊಟ್ಟಿಲ್ಲ ಅವ್ರಿಗೆ ಏನು ಯೂಸ್ ಮಾಡೋದು, ಕೊಡಲ್ಲ ಅವರು.
ಹ್ಞೂ ಪುಕ್ಷಟೆ ಮಾಡಬೇಕಂತ. ಹ್ಞೂ
ಅವ್ರ ಕೆಲಸ ಆಯ್ತಾ, ಅವ್ರು ನಿಮ್ಗೆ ಯಾವೂರಪ್ಪ ಅನ್ನಲ್ಲ. ನಾನು ಹಂಗೆ ಕೇಳಿದೆ, ಎಲ್ಲಮ್ಮ ಬೇರೆ ಕಡೆ ಕರ್ಕೊಂಡೋದ್ರೆ ಏನು ಸಮಾಚಾರ ಅಂತ, ಯಾಕೆ ಸರಿ ಮಾಡಿಲ್ವ ಅಂತ.
ಹ್ಞೂ ಹ್ಞೂ ಹ್ಞೂ
ಏ ನೋಡೋರು ಹೆಂಗೆ ಇದು ಮಾಡ್ತಾರೆ. ಸ್ಪಾಟಲ್ಲಿ ನಂದು ಆತ್ಮ ಬಿಡಿಸೋದ್ರಲ್ಲಿ ಯಾವುದೋ failure ಇಲ್ಲ. ಅದು ಆತ್ಮ ಇರಲಿ, ಯಾವ್ದನ ಚಂಡಿ ಯಾವು ಯಾವುದೇ ಇರಲಿ, ಸ್ಪಾಟಲ್ಲಿ ರಿಸಲ್ಟ್ ಕೊಟ್ಟೆ ಕೊಡ್ತಾರೆ ನನಗೆ.
ಹ್ಞೂ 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 ಹ್ಞೂ
ಇನ್ನೊಂದು ಮತ್ತೊಂದನ್ನು ಸ್ವಲ್ಪ ಲೇಟ್ ಆಗುತ್ತೆ ಹೊರತು ಇದು ಸ್ಪಾಟಲ್ಲಿ ನಮ್ಗೆ ರಿಸಲ್ಟ್ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ, ಸೂಪರ್. ಒಂದಷ್ಟು ಒಳ್ಳೆ ಅನುಭವಗಳನ್ನ ಹೇಳ್ತಾ ಇದ್ದೀರಾ.
ಹೌದು
ಸೊ ವೀಕ್ಷಕರೇ, ಕೆಲವೊಂದು ಸರಿ ಯಾಕೆ ಫೇಲ್ಯೂರ್ ಆಗುತ್ತೆ, ಯಾಕಂದರೆ ಸಾಕಷ್ಟು ಕೇಸ್ಗಳಲ್ಲಿ ಸಕ್ಸಸ್ಸೇ ಕೊಟ್ಕೊಂಡ್ಬಂದವರು, ವಿಚಿತ್ರವಾದ ಕೇಸ್ಗಳೆಲ್ಲ ಸಕ್ಸಸ್ ಆದವು. ಕೆಲವೊಂದು ಕೇಸ್ಗಳಲ್ಲಿ ಅದು ತುಂಬ ಟಫ್ ಆಗಿಬಿಡುತ್ತೆ. ಎಷ್ಟೆಲ್ಲ ಇವರಲ್ಲಿರೋ ಪ್ರಯತ್ನ ವಿದ್ಯೆಗಳನ್ನ ಬಳಸಿ ಇಲ್ಲ ಒಂದು ಪೂಜೆಗಳು ಮಾಡಿ ಏನೇ ಮಾಡಿದ್ರು ಕೂಡ ಅದಕ್ಕೆ ರಿಸಲ್ಟ್ ಕೊಡೋಕೆ ಆಗ್ತಾರಲ್ಲ. ಯಾಕೆ ಇದು ಕೆಲವೊಂದು ಕ ಅಂದಾಗ ಅದಕ್ಕೆ ಒಂದಷ್ಟು ಪಾಪಕರ್ಮಗಳು, ಅವ್ರಿಗೆ ಒಂದಷ್ಟು ಏನೋ ದೋಷಗಳಿರ್ತಾವೋ, ಇಲ್ಲಾಂದರೆ ಕೆಲವೊಂದು ವಿಚಾರಗಳಲ್ಲಿ ಯಾರೋ ಇನ್ನೊಬ್ಬರು ಪ್ರಯೋಗ ಮಾಡೋರು ಅದನ್ನು ಅವಕ್ಕೇನು ಆಗ್ದಂಗೆ ಅವಕ್ಕೆ ಸೇಫ್ಟಿ ಮಾಡಿಬಿಡೋದು, ಇಲ್ಲ ಅವ್ರನ್ನ ವಾಪಸ್ ಕರ್ಕೊಂಬಿಡೋದು, ಇವರು ಪೂಜೆಗಳು ಮಾಡೋ ಟೈಮ್ನಲ್ಲಿ ಏನು ಸಿಗದೆ ಆಗಿಬಿಡೋದು. ಸೊ ಅದಾದಮೇಲೆ ನೆಕ್ಸ್ಟ್ ಅವ್ರನ್ನ ಬಿಟ್ಕೊಡ್ ಬಿಟ್ಬಿಡ್ತಾರೆ ಪ್ರಯೋಗ ಆಗಿರೋ ಥರ. ಇವೆಲ್ಲ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು. ಇದರಲ್ಲಿ ನಮಗೂ ಕೂಡ ಅನುಮಾನಗಳು ಬರ್ತವೆ, ಎಲ್ಲವೂ ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಇರುತ್ತೆ, ಆದರೂ ಯಾಕೆ ಮಾಡ್ತಾ ಇಲ್ಲ ಈ ಒಂದು ಎರಡು ಮೂರು ವಿಚಾರದಲ್ಲಿ ಅಂತ.
ಸೊ ಇವು ಇವರೊಬ್ಬರಿಗೆ ಅಂತಲ್ಲ ಈ ಪ್ರಶ್ನೆ, ಸಾಕಷ್ಟು ಈ ಫೀಲ್ಡಲ್ಲಿರೋರಿಗೆ ಎಲ್ಲರಿಗೂ ಅನುಭವಕ್ಕೆ ಬಂದಿದ್ದಾವೆ. ಕೆಲವೊಂದನ್ನು ಎಷ್ಟೋ ದೊಡ್ಡ ಕೇಸುಗಳನ್ನ ಸಾಲ್ವ್ ಮಾಡಿದವ್ರಿಗೆ ಚಿಕ್ಕ ಚಿಕ್ಕ ಕೇಸುಗಳಲ್ಲಿ ಫೇಲ್ಯೂರ್ ಆಗಿದ್ದಾವೆ. ಸೊ ಇದರಿಂದ ಒಂದು ಗೌಪ್ಯವಾಗಿ ಅವುಗಳದೇ ಒಂದಷ್ಟು ವಿಚಾರಗಳೈತೆ, ಅದನ್ನು ಸಾಕ್ಷಿ ಸಮೇತ ಕೆಲವೊಂದಷ್ಟು ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡ್ತೀನಿ, ಅದನ್ನು ಟ್ರೈ ಮಾಡಿ ಸಾಧ್ಯವಾಯಿತು ಅಂದರೆ ಸಾಕ್ಷಿ ಸಮೇತ ಯಾಕೆ ಇದು ಫೇಲ್ಯೂರ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಮುಂದೆ ಯಾವಾಗಾದರೂ ಮಾಡ್ತೀನಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಅವರ ಅನುಭವಗಳು ಇನ್ನೂ ತುಂಬ ಇದ್ದಾವೆ. ಸ್ವಲ್ಪ ರಿಸಲ್ಟ್ಗಳು ಕೊಟ್ಟಿರೋರ ಜೊತೆ ಮಾತಾಡ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.